ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು third language Hindi model question paper 4 ಮಾಡ್ತಾಯಿದ್ದೀನಿ. ನಾನೀಗ ಆಲ್ರೆಡಿ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸ್ನು ಮಾಡಿದ್ದೀನಿ. ಯಾರ್ಯಾರು ಇನ್ನೂ ನೋಡಿಲ್ಲ, ಬೇಗ ಹೋಗಿ ನಮ್ಮ ಚಾನಲಲ್ಲಿ ನೋಡಿ. ಆಮೇಲೆ ಇನ್ನೊಂದು ಕೇಳ್ತಾಯಿದ್ರಿ, ಸ್ಕೋರಿಂಗ್ ಪ್ಯಾಕೇಜು ಕನ್ನಡ ಪಾರ್ಟ್ 2 ನಾನೀಗ ಆಲ್ರೆಡಿ ಬಿಟ್ಟಿದ್ದೀನಿ, ನನ್ನ ಚಾನಲಲ್ಲಿದೆ. ಒಂದು ಸರಿ ವಿಸಿಟ್ ಮಾಡಿ, ನಮ್ಮ ಎಲ್ಲ ವೀಡಿಯೋಸ್ನೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಸ್ಕೋರಿಂಗ್ ಪ್ಯಾಕೇಜು, ಪಾಸಿಂಗ್ ಪ್ಯಾಕೇಜ್ ಎಲ್ಲ ಬಿಟ್ಟಿದ್ದೀನಿ. ಆಮೇಲೆ ನಾಳೆ ಇಲ್ಲ ನಾಡಿದ್ರಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸು, ಪ್ರಿಪ್ರೇಟರಿ 2ಗೆ ಯಾವ ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ಅನ್ನೋದನ್ನು ಸಹ ಬಿಡ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಬನ್ನಿ, ನಮ್ಮ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಯಾರು ಮಧ್ಯದಲ್ಲಿ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನೋಡಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಮಾಡ್ತಾಯಿದ್ದೀನಿ. Model question paper 4 with answers ಇದೆ ಇದರಲ್ಲಿ. ಬನ್ನಿ, ಫಸ್ಟ್ ಕ್ವಶನ್ ನೋಡೋಣ. 8 ಕ್ವಶನ್ಸ್ ಇದೆ ನೋಡಿ. ಫಸ್ಟ್ ಮೇನಲ್ಲಿ 8 ಕ್ವಶನ್ಸು, 4 ಆಪ್ಷನ್ ಇರುತ್ತೆ. ಅದರಲ್ಲಿ ಒಂದು ಕರೆಕ್ಟ್ ಇರೋ ಉತ್ತರನ ನಾವು ಆರಿಸಿ ಬರೀಬೇಕು. ಸೊ ಬನ್ನಿ, ಫಸ್ಟ್ ಕ್ವಶನ್ ಓದೋಣ. ವಿಶ್ವಾಸ್ ಶಬ್ದ ಕಾ ವಿಲೋಮ್ ರೂಪ್ ಹೈ. ನೋಡಿ, ವಿಶ್ವಾಸದ ವಿಲೋಮ ಶಬ್ದ ಕೇಳಿದ್ದಾರೆ. ಸೊ ಆಪ್ಷನ್ ಬಿ ಅವಿಶ್ವಾಸ್. ಇಷ್ಟೇ ನಿಮ್ಮ ಆನ್ಸರ್ ಆಪ್ಷನ್ ಬಿ ಆಗುತ್ತೆ. ನೆಕ್ಸ್ಟು ಸೆಕೆಂಡ್ ಕ್ವಶನ್, ಭಾಯಿ ಶಬ್ದ ಕಾ ಅನ್ಯಲಿಂಗ ರೂಪ್ ಹೈ. ಲಿಂಗ ಕೇಳಿದ್ದಾರೆ ಇಲ್ಲಿ. ಬಾಯಿ ಶಬ್ದಕ ಅಂದರೆ ಆಪ್ಷನ್ ಡಿ ಬಹನ್ ಆಗುತ್ತೆ. ನೋಡಿ, ಬಾಯಿ ಬಹನ್. ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡೋಣ. ನಿಮ್ನಲಿಖಿತ್ ಮೇಸೆ ಬಹುವಚನ್ ಶಬ್ದ ಹೈ. ಇಷ್ಟು ಈ ಕೆಳಗಡೆ ಇರೋ ಆಪ್ಷನ್ಸಲ್ಲಿ ಯಾವ ಒಂದು ಪದ ಬಹುವಚನದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ನೌಕಾಯೆ. ವಿತ್ ಆನ್ಸರ್ಸ್ ಇದೆ, ನಿಮಗೆ ಈಸಿ ಆಗುತ್ತೆ. ಇದರಲ್ಲಿ ನಾನು ಇಂಪಾರ್ಟೆಂಟ್ ಕ್ವಶನ್ ಸಹ ಹೇಳ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನೆಕ್ಸ್ಟ್ ಫೋರ್ತ್ ಕ್ವಶನ್, ನಿಮ್ನಲಿಖಿತ್ ಮೇ ಸೆ ಪ್ರಶ್ನ ಪ್ರೇರಣಾರ್ಥಕ್ ಸಾರಿ ಪ್ರಥಮ ಪ್ರೇರಣಾರ್ಥಕ್ ಶಬ್ದ ಹೈ. ನೋಡಿ, ಆಪ್ಷನ್ ಡಿ ಗಿರಾನಾ. ಫಿಫ್ತ್ ಕ್ವಶನ್, ಗಿರೀಶ್ ಶಬ್ದ ಮೇ ಸಂಧಿ ಹೈ. ನೋಡಿ, ಆಪ್ಷನ್ ಸಿ ದೀರ್ಘ ಸಂಧಿ. ನೆಕ್ಸ್ಟ್ ಕ್ವಶನ್, ಸಿಕ್ಸ್ತ್ ಕ್ವಶನ್, ನಿಮ್ನಲಿಖಿತ್ ಮೇ ಸೆ ತತ್ಪುರುಷ ಸಮಾಸ ಕಾ ಉದಾಹರಣ್ ಹೈ. ನೋಡಿ, ಆಪ್ಷನ್ ಎ ರಾಜ್ಮಹಲ್.
ನೆಕ್ಸ್ಟು ಸೆವೆಂತ್ ಕ್ವಶನು, ಬಡಾ ಬಡಾ ಅಚ್ಚಾ ಸವಾಲ್ ಹೈ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನ ಹೈ. ಚಿಹ್ನೆ ಕೇಳಿದರೆ ಯಾವ ಒಂದು ಚಿಹ್ನೆ ಕೊಟ್ಟಿದ್ದಾರೆ ಅಂತ. ಸೊ ಆಪ್ಷನ್ ಸಿ ವಿಸ್ಮಯ ಬೋಧಕ್. ನೆಕ್ಸ್ಟು ಏಟ್ತ್ ಕ್ವಶನ್, दोस्तों ने सांप डैश रोका, रिक्त स्थान में सही कारक चिन्ह होगा. ಯಾವ ಒಂದು ಕೆಳಗಡೆ ಇರೋ ಕಾರಕವನ್ನು ಹಾಕಿದರೆ ವಾಕ್ಯ ಸರಿ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ಕೋ. ನಾನಿವಾಗ ಒಂದು ಸಾರಿ ಓದ್ತೀನಿ ನೋಡೋಣ. ದೋಸ್ತನೆ ಸಾಂಪ್ ಕೋ ರೋಕಾ, ಇಷ್ಟೇ ನಿಮ್ಮ ಆನ್ಸರ್ ಸಿ ಆಗಿರುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ. ಅನುರೂಪ್ತ ಪ್ರಶ್ನೆಗಳು 4 ಇರುತ್ತೆ. ಬನ್ನಿ, ರಾಜಾನಂದ್ ಶಾಸ್ತ್ರಿ, ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ, ಅಬ್ದುಲ್ ಕಲಾಂ, ಜೈನಲಾಬ್ದೀನ್. ನೋಡಿ Jainulabdeen. Next 10th question, Gommateshwar ಕಿ ಪ್ರತಿಮಾ ಶ್ರವಣ್ ಬೆಳಗೊಳ್, ಗೋಲ್ ಗುಂಬಜ್ ವಿಜಯಪುರ. ಗೋಲ್ ಗುಂಬಜ್ ವಿಜಯಪುರದಲ್ಲಿದೆ, ಗೊಮ್ಮಟೇಶ್ವರ ಮೂರ್ತಿ ಶ್ರವಣ ಬೆಳಗೊಳದಲ್ಲಿದೆ. ನೆಕ್ಸ್ಟ್, ದೋಸ್ತೋಂ ಕಿ ಪಹಲಿ ಮುಲಾಖತ್ ಹಾತಿ ಸೆ, ದೋಸ್ತೋಂ ಕಿ ಆಖರಿ ಮುಲಾಖತ್ ಮಚ್ಲಿ ಸೆ. ಅಷ್ಟೇ, ನಿಮ್ಮ ಆನ್ಸರ್ ಮಚ್ಲಿ ಸೆ ಆಗುತ್ತೆ. ನೆಕ್ಸ್ಟ್, ಬೋಲಾ ಬಾಲಾ ಕೃಷ್ಣ, ಚುಗಲ್ಖೋರ್ ಬಲರಾಮ್ ಅವರ ಇನ್ನೊಂದು ಹೆಸರು ಅದು. ಸೊ ಆಪ್ಷನ್ ಇಲ್ಲ, ಡ್ಯಾಶಲ್ಲಿ ನೀವು ಬಲರಾಮ್ ಅಂತ ಬರೀಬೇಕು. ಬನ್ನಿ ನೆಕ್ಸ್ಟ್ ಫಸ್ಟ್ ಇವಾಗ ನೋಡಿ, ಥರ್ಡ್ ಮೇನಲ್ಲಿ ನಿಮಗೆ ಒಂದು ವಾಕ್ಯದ ಪ್ರಶ್ನೆಗಳಿದೆ, 1 ಮಾರ್ಕ್ ಕ್ವಶನ್ಸು ನೋಡ್ಕೊಂಡೋಗಿ, 4 ಕ್ವಶನ್ಸ್ ಇರುತ್ತೆ. ನೆಕ್ಸ್ಟ್ ಬನ್ನಿ, ನಾನು ಹಿಂದಿ ಸಹ ಸ್ಕೋರಿಂಗ್ ಪ್ಯಾಕೇಜ್ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ಬೇಗ ಹೋಗಿ ನೋಡಿ. ನೀವು ಸ್ಕೋರಿಂಗ್ ಪ್ಯಾಕೇಜ್ ಅಷ್ಟೇ ಓದ್ಕೊಂಡ್ರೆ ಸಾಕು, ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಮುಟ್ಟೋದೇ ಬೇಡ. ನಿಮ್ಮ ಆಲ್ ಎಲ್ಲ ಸಿಲೆಬಸ್, ಹಿಂದಿ ಪೂರ್ತಿ ಸಿಲೆಬಸ್ ಸಹ ಅದರಲ್ಲೇ ಇದೆ. ಯಾರ್ಯಾರು ನೋಡಿಲ್ಲ ಬೇಗ ಹೋಗಿ ನೋಡಿ. ನೆಕ್ಸ್ಟು 2 ಮಾರ್ಕ್ ಕ್ವಶನ್ಸ್ ಇದೆ ನೋಡಿ, 8 ಕ್ವಶನ್ಸ್ ಇರುತ್ತೆ, 16 ಮಾರ್ಕ್ಸ್ ಬರುತ್ತೆ ನಿಮಗೆ. ನೋಡಿ, ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು. ನಾನಿವಾಗ ಇಂಪಾರ್ಟೆಂಟು ನೋಡಿ, ಇದು ಇಂಪಾರ್ಟೆಂಟೇ, ಇದು ಇಂಪಾರ್ಟೆಂಟೇ. ಬನ್ನಿ ನೆಕ್ಸ್ಟ್ ನೋಡೋಣ. ನಾನು ಕ್ವಶನ್ ಏನು ಓದೋಕ್ಕೆ ಹೋಗಲ್ಲ ನೋಡಿ. ನೆಕ್ಸ್ಟು ನೋಡಿ, ಇಲ್ಲೊಂದು ಕ್ವಶನ್ ಇದೆ, ಇದು ಸಹ ಇಂಪಾರ್ಟೆಂಟ್ ಕ್ವಶನು, ನೋಡ್ಕೊಳ್ಳಿ. ನೋಡಿ, ನೆಕ್ಸ್ಟು ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು. ನಾನು ಇವಾಗ ಏನು ಟಿಕ್ ಮಾಡ್ತಾಯಿದ್ದೀನಿ, ಇದು ನನ್ನ ಒಂದು ಸ್ಕೋರಿಂಗ್ ಪ್ಯಾಕೇಜ್ ಕೊಟ್ಟಿರೋದ್ರಲ್ಲಿ ಸಹ ಇದೆ. ಸೊ ನೀವು ಸ್ಕೋರಿಂಗ್ ಪ್ಯಾಕೇಜ್ ಒಂದೇ ನೋಡ್ಕೊಂಬಿಡಿ ಸಾಕು ನಿಮಗೆ. ನೀವು ಯಾವುದೇ ಒಂದು ಎಕ್ಸಾಮ್ಗೆ ಓದ್ಕೋಬೇಕಂದ್ರೂ ನೀವು ಸೆಪ್ರೇಟಾಗಿ ಪ್ರಿಪ್ರೇಟ್ರಿ 1ಗೆ ಇಷ್ಟು ಓದ್ಕೋತೀನಿ, ಪ್ರಿಪ್ರೇಟ್ರಿ 2ಗೆ ಇಷ್ಟು ಓದ್ಕೋತೀನಿ ಅಂತೇನು ಕಷ್ಟಪಡೋದು ಬೇಡ. ಸೊ ಡೈರೆಕ್ಟಾಗಿ ನಾನು ಒಂದು ಸ್ಕೋರಿಂಗ್ ಪ್ಯಾಕೇಜು ಆಲ್ರೆಡಿ ವೀಡಿಯೋ ಮಾಡಿ ಬಿಟ್ಟಿದ್ದೀನಿ, ಆ ವಿಡಿಯೋ ಒಂದೇ ನೋಡಿ ನಿಮಗೆ ಆಲ್ ಇವಾಗ ಫೈನಲ್ ಎಕ್ಸಾಮ್ ಗಂಟ ಎಷ್ಟು ಎಕ್ಸಾಮ್ ಬರುತ್ತೋ ಅಷ್ಟರಲ್ಲೂ ನೀವು ಆರಾಮಾಗಿ ಮಾರ್ಕ್ಸ್ ತೆಗಿಬೋದು. ಸೊ ಆ ಒಂದು ವೀಡಿಯೋನ ನೋಡಿ, ಯಾರ್ಯಾರು ನೋಡಿಲ್ಲ. ನೆಕ್ಸ್ಟ್ ನೋಡಿ, ಸಪ್ಲಿಮೆಂಟ್ರಿ ರೀಡಿಂಗಿಂದ ಕೊಟ್ಟಿದ್ದಾರೆ, 2 ಕ್ವಶನ್ಸ್ ಬರುತ್ತೆ. ನೆಕ್ಸ್ಟ್ 3 ಮಾರ್ಕ್ ಕ್ವಶನ್ಸು ನೋಡಿ, ನಾನು ಇಂಪಾರ್ಟೆಂಟ್ ಇದ್ದರೆ ಟಿಕ್ ಹಾಕ್ತೀನಿ. ಸೊ ನೀವು ಮಾಡೆಲ್ ಕ್ವಶನ್ ಪೇಪರ್ಸ್ 4 ಬಿಟ್ಟಿದ್ದಾರೆ, ಆ 4ನು ಸಹ ನಾನು ಮಾಡಿದ್ದೀನಿ. ಆ 4ನ್ನು ಓದ್ಕೊಂಡ್ರೆ ಸಾಕು, ನಿಮಗೆ 90+ ಸ್ಕೋರ್ ಆಗುತ್ತೆ ನಿಮ್ಮ ಒಂದು ರಿಸಲ್ಟ್. ಸೊ ಅದಕ್ಕಾಗಿಯೇ ಸರ್ಕಾರದವರು ಈ ಮಾಡೆಲ್ ಪೇಪರ್ಸನ್ನೆಲ್ಲ ಬಿಟ್ಟಿರೋದು. ಸೊ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಇದನ್ನು ನಿಮಗೆ ಯೂಟ್ಯೂಬಲ್ಲಿ ಬಿಟ್ಟರೆ ತುಂಬ ಈಸಿಯಾಗಿ ಸಿಗುತ್ತೆ ಅಂತ ಬಿಟ್ಟಿದ್ದೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಬನ್ನಿ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡಿ, ಭಾವಾರ್ಥ ಬರೀಬೇಕು ನಿಮ್ಮ ಒಂದು ವರ್ಡ್ಸಲ್ಲಿ. ಸೊ ಏನಪ್ಪ ಅಂದರೆ, ಫಸ್ಟ್ ನೀವು ನಾನು ಇದನ್ನು ಹೇಳಿದ್ದೀನಿ, ಈ 1, 3, 5 ಈ ಪ್ಯಾರಾಗಳು ಫುಲ್ ಇಂಪಾರ್ಟೆಂಟು, because ನಿಮಗೆ ಈ ಮೂರೇ ಬರೋದು. ಯಾವುದೇ ರೀತಿ ಇನ್ನು ಮಿಕ್ಕಿರೋ 2 ಮತ್ತು 4 ಇದು ಬರೋದಿಲ್ಲ. ಸೊ ರಾಮ್ ನಾಮ್ ನೋಡಿ, ಇವೇ ಬರೋದು ನಿಮಗೆ. ಈ ಮೂರರಲ್ಲಿ ಒಂದು ಪಕ್ಕಾ ಬರುತ್ತೆ. ಸೊ 3 ಮಾರ್ಕ್ಸಿಗೆ ಬರುತ್ತೆ ಅದು. ಸೊ ಇದನ್ನು ಮಿಸ್ ಮಾಡೋಕ್ಕೋಗ್ಬೇಡಿ. ಇದು ಭಾವಾರ್ಥ ಸಹ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ. ನಿಮಗೆ ಸಿಕ್ಕಿಲ್ಲ ಅಂದರೆ ನಾನು ಸ್ಕೋರಿಂಗ್ ಪ್ಯಾಕೇಜ್ ಮಾಡಿದ್ದೀನಿ, ಅದರಲ್ಲಿದೆ. ಸೊ ಅದರಲ್ಲಾದರೂ ನೋಡ್ಕೊಳ್ಳಿ, ಅಥವಾ ನಾನು ಮಾಡಲ್ ಪೇಪರ್ ಮಾಡಿದ್ದೀನಿ, ಆ ಮಾಡಲ್ ಪೇಪರಲ್ಲಾದರೂ ನೀವು ನೋಡ್ಕೊಳ್ಬೋದು. ಯಾವುದಾದ್ರೂ ಒಟ್ಟು ನೀವು ಈ ಮೂರನ್ನು ಮಿಸ್ ಮಾಡೋಕ್ಕೋಗ್ಬೇಡಿ. 1ನೇ ದೋಹೆ, 3ನೇ ದೋಹೆ ಮತ್ತು 5ನೇ ದೋಹೆ, ಇದು ಫುಲ್ಲು ಇಂಪಾರ್ಟೆಂಟು. ಈ ಪ್ಯಾರಾಗಳೇನಿದೆ 3, ಅದು ಇಂಪಾರ್ಟೆಂಟು. ಸೊ ಮಿಸ್ ಮಾಡೋಕ್ಕೋಗ್ಬೇಡಿ, 3 ಮಾರ್ಕ್ಸ್ ಕಳ್ಕೊತೀರಾ. ಬನ್ನಿ ನೆಕ್ಸ್ಟು, ನಾನು ಇದನ್ನು ಸಹ ಹೇಳಿದ್ದೀನಿ ನಿಮಗೆ. ಅನುವಾದ ಯಾವ ಯಾವ ಪಾಠದಿಂದ ಬರುತ್ತೆ ಅನ್ನೋದು. ಸೊ ಯಾರ್ಯಾರು ಸ್ಕೋರಿಂಗ್ ಪ್ಯಾಕೇಜ್ ನೋಡಿಲ್ಲ ಅದನ್ನೊಂದೇ ನೋಡ್ಕೊಳ್ಳಿ ಸಾಕು, ನಿಮಗೆ ಯಾವುದು ಇಂಪಾರ್ಟೆಂಟ್ ಆಗಲ್ಲ. ನೀವು ಅದನ್ನು ನೋಡಲ್ಲ ಅಂದರೆ ಮಾಡಲ್ ಪೇಪರ್ ಮಾತ್ರನೇ ಸಾಕು ನಿಮಗೆ. ಸೊ ವಿತ್ ಆನ್ಸರ್ಸ್ ಇರೋದನ್ನೇ ಬಿಟ್ಟಿದ್ದೀನಿ, ನಿಮಗೆ ಈಸಿ ಆಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ 4 ಮಾರ್ಕ್ ಕ್ವಶನು, ಇದು ಎರಡು ಸಹ ಇಂಪಾರ್ಟೆಂಟು, ನೀವು ಇದೊಂದನ್ನೇ ಓದ್ಕೊಳ್ಳಿ. ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ. ನೋಡಿ, ಯಾವ ರೀತಿನಾದರೂ ಕ್ವಶನ್ ಕೊಡ್ಬೋದು ಅನ್ನೋದನ್ನು ಸಹ ನಾನು ಸ್ಕೋರಿಂಗ್ ಪ್ಯಾಕೇಜ್ ಮಾಡಬೇಕಾದ್ರೆ ಹೇಳಿದ್ದೀನಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಶನ್ಸ್ ಕೊಡ್ತಾರೆ, ಬಟ್ ಅದಕ್ಕೆಲ್ಲ ಆನ್ಸರ್ ಒಂದೇ ಆಗಿರುತ್ತೆ. ನೀವು ಏನು ಆನ್ಸರ್ ಓದ್ಕೊಂಡಿರ್ತೀರೋ ಅದನ್ನೇ ಬರೀರಿ. ಸೊ ಇದಕ್ಕೆ ಹೆಂಗೆ ಆನ್ಸರ್ ಇದೆ, ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ, ಅವನ ಒಳ್ಳೆಯ ಗುಣ ಇತ್ತು ಅವನಿಗೆ, ಈ ಥರ ಎಲ್ಲ ಕ್ವಶನ್ ಕೇಳಿದ್ರೂ ಇದೊಂದೇ ಆನ್ಸರ್ ಬರೀರಿ ನೀವು, ಸಾಕು ಅಷ್ಟೇ. ಅಥವಾ ನೀವು ಇದನ್ನು ಕಷ್ಟ ಆಗುತ್ತೆ ಅಂದರೆ ಇದನ್ನು ಓದ್ಕೊಳ್ಬೋದು. ನೋಡಿ, ಪಂಡಿತ್ ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೆ. ಇದೆರಡರಲ್ಲಿ ಒಂದನ್ನಂತೂ ಓದ್ಕೊಳ್ಳೇಬೇಕು ನೀವು, ಮಿಸ್ ಮಾಡೋ ಹಾಗಿಲ್ಲ. ದಯವಿಟ್ಟು ಓದ್ಕೊಳ್ಳಿ, ನಿಮಗೆ 4 ಮಾರ್ಕ್ಸ್ ಸ್ಕೋರ್ ಆಗುತ್ತೆ. ನಿಮಗೆ ಪೊಯಮ್ ಗೊತ್ತೇ ಇದೆ ಆಲ್ರೆಡಿ, ಇವಾಗ ಎಲ್ಲರೂ ಕಲ್ತಿರ್ತೀರ. ಅಸಫಲತಾ ಪೊಯಮು ಅಷ್ಟೇ, ನಿಮ್ಗೆ ಯಾವುದು ಬರಲ್ಲ. ಸೊ ಬನ್ನಿ ನೆಕ್ಸ್ಟು ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಆ ಪ್ಯಾರಾಗ್ರಾಫಲ್ಲಿನೇ ನಿಮಗೆ 4 ಕ್ವಶನ್ಸ್ ತೆಗಿತಾರೆ, 1 1 ಮಾರ್ಕ್ದು. ಆ ಪ್ಯಾರಾಗ್ರಾಫಲ್ಲೇ ಆನ್ಸರ್ಸ್ ಇರುತ್ತೆ, ಅದನ್ನು ನೋಡ್ಕೊಂಡು ಬರೆಯೋದು ಈಸಿ ಇದು ತುಂಬ. ನೆಕ್ಸ್ಟ್ ನೋಡಿ ನಿಬಂಧ್ ಇಂಟರ್ನೆಟ್ ಓದ್ಕೊಂಬಿಡಿ, ನಿಮಗೆ ಇದು ಬಂದೇ ಬರುತ್ತೆ, ಇದು ಇಂಪಾರ್ಟೆಂಟು ಫುಲ್ಲು. ಸೊ ನಿಬಂಧು ಇಂಟರ್ನೆಟ್ ಓದ್ಕೊಳ್ಳಿ. ಇಲ್ಲಿ ನೋಡಿ ಗ್ರಾಮ್ ಸುಧಾರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕರ್ನಾಟಕ ರಾಜ್ಯಕ್ಕೆ ವಿಶೇಷತಾಯೆ, ನೋಡಿ ಇದು ಸಹ ಇಂಪಾರ್ಟೆಂಟು. ಕರ್ನಾಟಕದ ರಾಜ್ಯದ ಬಗ್ಗೆ ಬರೀರಿ ಅಂತ ಕೇಳ್ತಾರೆ, ಆಮೇಲೆ ಇನ್ನೊಂದು ಇಂಟರ್ನೆಟ್ ಬಗ್ಗೆ ಕೇಳ್ತಾರೆ. ಇದೆರಡು ಮಿಸ್ ಮಾಡೋಕ್ಕೋಬೇಡಿ, ಇದೆರಡು ಓದ್ಕೊಂಡಿರಿ. ನಿಮಗೆ ಸಿಕ್ಕಿಲ್ಲ ಅಂದರೆ ನಾನು ಸ್ಕೋರಿಂಗ್ ಪ್ಯಾಕೇಜ್ ಬಿಟ್ಟಿದ್ದೀನಿ, ಅದರಲ್ಲಿನೇ ನಿಮಗೆ ಕರೆಕ್ಟಾಗಿ ಚಿಕ್ಕದಾಗಿ ಎಷ್ಟು ಈಸಿಯಾಗಿ ಓದ್ಕೋಬೋದು ಅಷ್ಟು ಈಸಿಯಾಗಿ ಚಿಕ್ಕ ಆನ್ಸರ್ಸ್ ಮಾಡಿ ಕೊಟ್ಟಿದ್ದೀವಿ. ಸೊ ಅದನ್ನು ಒಂದ್ಸರಿ ನೋಡಿ, ಇಷ್ಟ ಆದರೆ ಪ್ರಿಂಟೌಟ್ ತೆಗೆಸ್ಕೊಳ್ಳಿ, ಅದನ್ನೇ ಓದ್ಕೊಳ್ಳಿ. ಸೊ ಬನ್ನಿ ನೆಕ್ಸ್ಟ್ ಓದೋಣ. ನೆಕ್ಸ್ಟು ನಿಮಗೆ ಒಂದು ಚುಟ್ಟಿ ಪತ್ರ ಇರುತ್ತೆ. ಸೊ ಚುಟ್ಟಿ ಪತ್ರ ನಿಮಗೆಲ್ಲರಿಗೂ ಗೊತ್ತು, ನೀವು ಯಾವುದೇ ರೀತಿ ಒಂದು ಖಾಸಗಿ ಪತ್ರ ಬರೆಯೋಕೆ ಹೋಗಬೇಡಿ. ಸೊ ವ್ಯವಹಾರಿಕ ಪತ್ರನೇ ಬರೀರಿ. ಇದರಲ್ಲಿ ನೋಡಿ ಫಸ್ಟು ನಿಮ್ಮ ಒಂದು ಅಡ್ರೆಸ್ ಬರೀತೀರಾ, ಸೆಕೆಂಡು ಯಾರಿಗೆ ಬರೀತಿದ್ದೀರಾ ಅನ್ನೋದು ಬರೀತೀರಾ. ನೆಕ್ಸ್ಟ್ ನೋಡಿ ವಿಷಯ ವಿಸ್ತಾರ, ಚಿಕ್ಕದಾಗಿ ನೀವು ಯಾವುದಕ್ಕೆ ರಜೆ ಕೇಳ್ತಿದ್ದೀರಾ ಅನ್ನೋದನ್ನು ಡೇಟ್ ಸಮೇತ ಮೆನ್ಷನ್ ಮಾಡಿ. ಸೊ ಅವಾಗ ನಿಮ್ಮ ಒಂದು ಬಾಡಿ ಆಫ್ the letter ಉದ್ದ ಸಹ ಆಗುತ್ತೆ, ಆಮೇಲೆ ಚೆನ್ನಾಗೂ ಸಹ ಕಾಣಿಸುತ್ತೆ. ಸೊ ಆ ಥರ ಬರೀರಿ. ನೆಕ್ಸ್ಟ್ ಧನ್ಯವಾದ. ಆಮೇಲೆ ಅಭಿಭಾವಕ್ಕೆ ಹಸ್ತಾಕ್ಷರ, ಈ ಪಾಯಿಂಟ್ನ ಮಿಸ್ ಮಾಡೋ ಹಾಗಿಲ್ಲ. ನೀವು ಇಷ್ಟಕ್ಕೆ ಎಂಡಾದ ತಕ್ಷಣ ಮುಗೀತು ಅಂತ ಅನ್ಕೋತೀರ, ಬಟ್ ಇಲ್ಲಿ ಒಂದು ಪಾಯಿಂಟ್ ಬಿಟ್ಟಿರ್ತೀರ, ಅಭಿಭಾವಕ್ಕೆ ಹಸ್ತಾಕ್ಷರ. ಇದನ್ನು ಬರೀಲೇಬೇಕು, ಹಿಂದಿ ಲೆಟರಲ್ಲಿ ಬರೀಲೇಬೇಕು, ಅದು ಕಂಪಲ್ಸರಿ ಮಾಡಿದ್ದಾರೆ ಸರ್ಕಾರದಿಂದ. ಸೊ ಅದಕ್ಕೆ ಅವ್ರು ಮಾಡೆಲ್ ಪೇಪರ್ ಕಳಿಸಿರೋದ್ರಲ್ಲೂ ಸಹ ಇದನ್ನು ಹಾಕಿ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಇನ್ನೂ ಬೇರೆ ಮಾಡೆಲ್ ಪೇಪರೆಲ್ಲ ನಾನು ಮಾಡಿದ್ದೀನಿ, ಆ ಮಾಡೆಲ್ ಪೇಪರಲ್ಲಿ ಸಹ ಇದೆ ಅದು. ಸೊ ಅದಕ್ಕೆ ಅದನ್ನೆಲ್ಲ ಮಿಸ್ ಮಾಡೋಕ್ಕೋಗ್ಬೇಡಿ, ಚೆನ್ನಾಗಿ ಓದ್ಕೊಳ್ಳಿ. ನಿಮ್ಮ ಒಂದು ಸೆಕೆಂಡ್ ಪ್ರಿಪ್ರೇಟ್ರಿಗೆ ಏನೇನು ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ಅನ್ನೋದನ್ನು ಸಹ ನಾನು ಬಿಡ್ತೀನಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ನಾನೀಗ ಆಲ್ರೆಡಿ ಸ್ಕೋರಿಂಗ್ ಪ್ಯಾಕೇಜ್ ಆಲ್ ಸಬ್ಜೆಕ್ಟನ್ನು ಬಿಟ್ಟಿದ್ದೀನಿ. ಸೊ ಯಾರ್ಯಾರು ನೋಡಿಲ್ಲ ಬೇಗ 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 ಹೋಗಿ ನೋಡಿ. ಆಮೇಲೆ ನಾನು ಪಾಸಿಂಗ್ ಪ್ಯಾಕೇಜ್ ಬೇಕು ಅಂತ ನೀವೇನಾದರೂ ಕಮೆಂಟ್ ಮಾಡಿದರೆ ಪಾಸಿಂಗ್ ಪ್ಯಾಕೇಜ್ ಸಹ ರೆಡಿ ಮಾಡ್ತೀನಿ. ನಾನೀಗ ಆಲ್ರೆಡಿ ರೆಡಿ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ತೀನಿ. Thank you so much.